ಟಿಕೆಟ್ ಇದೆಯಲ್ಲಮ್ಮ? ಟಿಕೆಟ್ ಎಲ್ಲ ಕೈ ಇಟ್ಕೊಳ್ಳಿ.
ಹ್ಮ್
ಬೆಳಿಗ್ಗೆ ಒಂದು ಆಕ್ಸಿಡೆಂಟ್ ಆಗಿದೆ.
ಹೌದಾ?
ಪ್ರೀತಿಯ ವಿದ್ಯಾರ್ಥಿ ಸನ್ಮಿತ್ರರೇ, ಏನಿವತ್ತು ಡೈಮಂಡ್ ಜಾದು ಅನ್ನುವಂತಹ ಒಂದು ತಂಡ ನಿಮ್ಮ ಮುಂದೆ ಒಂದು ಜಾದು ಪ್ರದರ್ಶನವನ್ನ ಮಾಡ್ತಾರೆ. ಇವರು ಮೂಲತಃ ಇವರ ಹೆಸರು ರಿಯಾಜ್ ಅಂತ ಹೇಳ್ಬಿಟ್ಟು, ಮೂಲತಃ ಹಾಸನ ಜಿಲ್ಲೆಯವರು.
ಪ್ರಸ್ತುತ ಹುಣಸೂರಿನಲ್ಲಿ ವಾಸವಾಗಿದ್ದಾರೆ. ಇವರು ಸುಮಾರು ನಲವತ್ತು ವರ್ಷದಿಂದ ಈ ರಾಜ್ಯದ ಅನೇಕ ಕಡೆ ಅಷ್ಟೇ ಅಲ್ಲದೆ ಭಾರತದಾದ್ಯಂತ ಜೊತೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಪ್ರದರ್ಶನವನ್ನ ಕೊಡ್ತಾ ಬರ್ತಾ ಇರ್ತಕ್ಕಂಥ.
ಹೋಗ್ಬಿಟ್ರೆ ಹೆಂಗ್ ತೆಗಿಯೋದು ನಾವು?
ಈಗ ಶಾರೀರಿಕವಾಗಿ ಅವರು ಕುಗ್ಗಿದ್ದಾರೆ. ಇವತ್ತು ನೀವು ಅಷ್ಟು ಸುಲಭ ಅಲ್ಲ, ಜಾನಪದ ಕಲೆ ಇದೊಂದು. ಇದು ಯಾವುದೇ ಮಾಟ ಮಂತ್ರ ತಂತ್ರ ಅಲ್ವೇ ಅಲ್ಲ. ನಿಮಗೆ ಗೊತ್ತಿರ್ಬೇಕು, ಮಾಟ ಮಂತ್ರ ಈ ಬತ್ತಿ ತೆಗೆದು ಬಿಡೋದು, ಇನ್ನೇನೋ ನಿಂಬೆಹಣ್ಣಂಗೆ ಹಾಕ್ಬಿಡೋದು, ಇನ್ನಿಂಗೋ ಬೆಂಕಿ ಹಚ್ಬಿಡೋದು, ಇವೆಲ್ಲ ನೋಡಿದ್ದೀವಿ. ಆ ಕಲೆಗಳನ್ನೇ ಕರಗತ ಮಾಡಿಕೊಂಡು ಇವತ್ತು ಆ, ಏನು ಈ ದೇವರು ದಿಂಡರು ಅನ್ನುವಂಥ ಮಂಕು ಬೂದಿಯನ್ನು ಎರಚೋದ್ರ ಮುಖಾಂತರ ಕೋಟಿಗಟ್ಟಲೆ ಹಣವನ್ನ ಸಂಪಾದನೆ ಮಾಡಿರ್ತಕ್ಕಂತಹ ಭ್ರಷ್ಟಾತಿ ಭ್ರಷ್ಟ ಧಾರ್ಮಿಕ ಬಂಧುಗಳನ್ನು ನಾವು ನೋಡಿದ್ದೀವಿ. ಆದ್ರೆ ನಿಮ್ಮ ಮುಂದೆ ನಡೀತಾ ಇರ್ತಕ್ಕಂತಹದ್ದು ಯಾವುದೇ ಮಾಟ ಮಂತ್ರ ಅಥವಾ ಸುಳ್ಳು ಚಟುವಟಿಕೆಗಳಿಂದ ಕೂಡಿರ್ತಕ್ಕಂತಹದ್ದಲ್ಲ, ರಿಯಲ್ ಆಗಿ ನಡೆಯುವಂತಹದ್ದು. ಇದು ಒಂದು ಕಲೆ. ಈ ಒಂದು ಕಲೆಯನ್ನ ಪ್ರದರ್ಶನವನ್ನ ಮಾಡ್ತಾ ಇರ್ತಕ್ಕಂತಹ ಗೌರವಾನ್ವಿತ ರಿಯಾಜ್ ಅನ್ನುವಂತಹ ಒಂದು ವ್ಯಕ್ತಿ ನಿಮ್ಮ ಮುಂದೆ ಒಂದು ಶಕ್ತಿಯಾಗಿ ನಿಂತುಕೊಂಡು ಸುಮಾರು ಒಂದೂವರೆ ಗಂಟೆಗಳ ಕಾಲ ಒಂದು ಪ್ರದರ್ಶನವನ್ನ ಬೇಕು.
ಬಾಮ ಜಲ್ದಿ ಕ್ವಿಕ್, ಒಬ್ಬರೇ ಅಂದ್ರೆ ಎಲ್ಲ ಬಂದ್ಬಿಡ್ತಾರೆ. ಟೈಮ್ ವೇಸ್ಟ್ ಮಾಡಬೇಡಿ, ಜಲ್ದಿ ಹೇಳಿ. ಚಪ್ಪಾಳೆ. ಆ ಇನ್ನ ಒಂದು ಮೂರ್ ಜನ ಬನ್ನಿ, ಇನ್ನೊಂದ್ ಮೂರ್ ಜನ. ಹಲೋ ಮಾಮ, ಇಲ್ಲಿ ಎದಳಮ್ಮ ಮೇಲೆ. ಕಲೆ ಒಳಗಡೆ ಇಟ್ಕೋಬಾರ್ದು, ಕಲೆ ಹೋಗ್ಬಿಡುತ್ತೆ. ಎದ ಮೇಲೆ. ಬಹುಮಾನ, ಹಲೋ, ಬಹುಮಾನ ಎರಡಿದೆ, ಜನ ಮೂರು ಇದ್ದೀರಾ, ಅರ್ಥ ಆಯ್ತಾ? ಯಾರು ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀರಾ ಅವ್ರನ್ನ ಇದು ಸಿಕ್ಕುತ್ತೆ. ಆ ಫಸ್ಟ್ ಪ್ರೈಸ್, ಸೆಕೆಂಡ್ ಪ್ರೈಸ್, ಮೂರನೇ ಪ್ರೈಸ್ ಇಲ್ಲ, ಸರಿನಾ? ಬಾಯಿ ಮುಚ್ಚಿ ಹೇಳ್ತಿಗಿರಿ. ಹಾ, ಫೇಸಲ್ಲಿ ಯಾವಾಗಲೂ ನಗು ಇರಬೇಕು. ನೋಡಿ, ನಗು ಇದೆ, ಫೇಸಲ್ಲಿ ನಗು ಇರಬೇಕು, ಆಕ್ಟಿಂಗ್ ಸಮೇತ ಮಾಡಬೇಕು. ಹಾ, ರೆಡಿನಾ?
Annapurna first prize come on big hand. Second prize last last ನಿನ್ನ ಹೆಸರು? Jayashree. Jayashree second place come on big hand.
ಇದು ಬಾಟ್ಲಿ ಇದೆ, ಈ ಕಡೆ ಬಾಟ್ಲಿ ಇದೆ, ಈ ಕಡೆ ಗ್ಲಾಸ್ ಇದೆ.
ನಿನ್ಗೆ ಎಷ್ಟು ವರ್ಷ?
ಹದಿನಾರು.
ನಿನ್ಗೆ ಹದಿನೇಳು ವರ್ಷ ಕಣೆ.
ಅಣ್ಣ.
ನೀನ್ ದಿವಸ ಕಾಲೇಜ್ಗೆ ಹೋಯ್ತೀಯಾ? ನೀನ್ ದಿವಸ ಕಾಲೇಜಿಗೆ ಹೋಯ್ತೀಯಾ?
ಹ್ಞೂ, ಹೋಯ್ತೀನಿ.
ನಿಜವಾಗ್ಲೂ ಹೋಗ್ತೀಯಾ?
ನಿಜ ನಿಜವಾಗ್ಲು.
ನಿಜವಾಗ್ಲೂ ಹೋಗ್ತೀಯಾ? ಭಾನುವಾರನೇ ಹೋಯ್ತೀಯಾ? ಭಾನುವಾರನೂ ಹೋಯ್ತೀಯಾ?
ಹ್ಞೂ, ಭಾನುವಾರನೂ ಐತೆ.
ಸರ್ ವೇದಿಕೆ ಮೇಲೆ ಬನ್ನಿ, ನಿಮ್ಮ ಫ್ರೆಂಡ್ಸ್ ಯಾರಿದ್ದಾರೆ ಕರ್ಕೊಳ್ಳಿ. ಸರ್ ಬನ್ನಿ ವೇದಿಕೆ ಮೇಲೆ, ಚಪ್ಪಾಳೆ ಮುಖಾಂತರ ಸ್ವಾಗತಿಸ್ಬೇಕು. ಸರ್ ನೀವು ಬನ್ನಿ. ಸರ್ ನಿಮ್ಗೆ ಯಾವಾಗಾರ ಹಾಲಿನ ತಲೆ ಮೇಲೆ ಹಾಕಿ ಅಭಿಷೇಕ ಆಗಿದೆಯಾ ಸರ್? ನಿಮ್ಗೆ ಇವ್ರಿಗಾಗಿಲ್ವಾ? ಹಾ, ಅವ್ರಿಗಾಗಿಲ್ವಾ? ಸರ್ ತಲೆ ಮೇಲೆ ಹಾಲು ಹಾಕಿ ಅಭಿಷೇಕ ಮಾಡ್ಬೋದಲ್ಲ? ಆ
ಈ ಕಾರ್ಯಕ್ರಮ ಇಷ್ಟ ಆಯ್ತಾ? ಈ ಡೈಮಂಡ್ ಫ್ಯಾಷನ್ ಶೋ ಕಂಪನಿಯ ಮಾಲೀಕರಾಗಿರ್ತಕ್ಕಂಥ ಶ್ರೀಯುತ ರಿಯಾಜ್ ರವರು, ನಾನಾಗಲೇ ಪ್ರಾರಂಭದಲ್ಲಿ ಹೇಳಿದ ಹಾಗೆ ಮೂಲತಃ ಹಾಸನ ಜಿಲ್ಲೆಯವರು, ಕರ್ನಾಟಕ ರಾಜ್ಯಾದ್ಯಂತ, ಭಾರತ ದೇಶಾದ್ಯಂತ ತಮ್ಮ ಫ್ಯಾಷನ್ ಶೋ ಪ್ರದರ್ಶನಗಳನ್ನ ಕೊಡುವುದಷ್ಟೇ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಸಾಕಷ್ಟು ಪ್ರದರ್ಶನಗಳನ್ನ ಕಳೆದ ನಲವತ್ತು ವರ್ಷಗಳಿಂದ ಕೊಡ್ತಾ ಈ ರಾಜ್ಯದ ಜನತೆಗೆ ಮನರಂಜನೆಯನ್ನ ನೀಡಿರ್ತಕ್ಕಂಥ. ಸೊ ಸ್ನೇಹಿತರೆ, ಏನು ನಮ್ಮ ಈ ಡೈಮಂಡ್ ಮ್ಯಾಜಿಕ್ ಶೋನ ಸಂಸ್ಥಾಪಕರಾಗಿರ್ತಕ್ಕಂತಹ ಶ್ರೀಯುತ ರಿಯಾಜ್ ರವರಿಗೆ ತಮ್ಮೆಲ್ಲರ ಪರವಾಗಿ ನಮ್ಮ ಜ್ಞಾನಭಾರತಿ ಕುಟುಂಬ ಮತ್ತೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ತಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ನನ್ನೆಲ್ಲ ಸಹೃದಯ ಸಹೋದ್ಯೋಗಿ ಸನ್ಮಿತ್ರರ ಪರವಾಗಿ ಒಂದು ಗೌರವ ಸಮರ್ಪಣೆ. ದಯವಿಟ್ಟು ಆ ಗೌರವವನ್ನ ಸ್ವೀಕಾರ ಮಾಡಬೇಕು. ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರು ಅವರನ್ನ ಗೌರವಿಸಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ಸೊ ಎಲ್ಲರೂ ಇವಾಗ ಮ್ಯಾಜಿಕ್ ಶೋ ಅನ್ಸಿರಲ್ಲ, ನನಗೆ ಅನ್ಸಿದ್ ಹೇಳ್ತಿದ್ದೀನಿ ಅಷ್ಟೇ, ಕಮೆಂಟ್ ಕೊಡೋದಲ್ಲ. Then ನಾನು ನೋಡ್ದಂಗೆ ಎಷ್ಟು ಇವ್ರು ವರ್ಷದವ್ರೆ ಎಲ್ಲೋ ಇವರು ನಾನು ಯಾರನ್ನೂ ನೋಡಿಲ್ಲ. ಎಷ್ಟು ಕೆಲವೊಂದು ಏಜ್ ಅವ್ರು ಏನಾಗ್ತಾರೆ ಅಂದ್ರೆ ಫುಲ್ ಬೆಡ್ ಮೇಲೆ ಇದ್ಬಿಡ್ತಾರೆ. ಅಂದ್ರೆ ಇವ್ರು ಇಷ್ಟೊಂದು ಏಜ್ ಆಗಿರೋ ಸಹ ನಮಗೋಸ್ಕರ ಎಂಟರ್ಟೈನ್ಮೆಂಟ್ ಮಾಡಬೇಕು ಅಂತ ಬಂದಿದ್ದೆ. Thank you sir.
ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಕಳೆದ ಅಂದರೆ ಸುಮಾರು ಒಂದೂವರೆ ಗಂಟೆಗಳ ಕಾಲ ತಾವೆಲ್ಲರೂ ಕೂಡ ವೀಕ್ಷಿಸಿದ್ರಿ. ಆ ಮ್ಯಾಜಿಕ್ ಏನ್ ಹೆಸರದು?
ಮ್ಯಾಜಿಕ್ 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 ಶೋನಾ? ಅಂದ್ರೆ ಇದೊಂದು ಜಾದು ಅಥವಾ ಮೋಡಿ ಅಂತ ನೀವೆಲ್ಲ ಭಾವಿಸ್ಕೊಂಡಿದ್ದೀರಲ್ವಾ? ಆದ್ರೆ ನಾನು ಅಲ್ಲಿ ಕುಳಿತು ಅವಲೋಕನ ಮಾಡಿದ ಹಾಗೆ ಇದು ಒಂದು ಮೋಡಿ ಅಥವಾ ಜಾದು ಅಂತ ನಿಮಗನಿಸಿದ್ರು ಬಹಳಷ್ಟು ಇದು ಅರ್ಥಗರ್ಭಿತವಾಗಿದ್ದು ಅಂತ ನನಗನಿಸ್ತದೆ. ಹೆಂಗಂದ್ರ ನೀವೆಲ್ಲ ಇವತ್ತಿನ ವಿದ್ಯಾವಂತರು, ಬುದ್ಧಿವಂತರು, ಪ್ರಜ್ಞಾವಂತರು, ಆ ಮೂರು ಮಂದಿಗಳು ಕೂಡ ಮೌಢ್ಯಕ್ಕೆ ತುತ್ತಾಗ್ತಾ ಇದ್ದಾರೆ. ಇದನ್ನ ವಿಮರ್ಶಾತ್ಮಕವಾಗಿ ಹೇಳುವುದಾದ್ರೆ ಹೀಗೆ ಹೇಳ್ತಾ ಇದ್ದೀನಿ ವಿಮರ್ಶೆ. ಇವತ್ತಿನ ಪ್ರಜ್ಞಾವಂತರು ಕೂಡ, ವಿದ್ಯಾವಂತರು, ಬುದ್ಧಿವಂತರು, ಈ ಮೂರು ಮಂದಿಗಳು ಮೌಢ್ಯತೆಯ ಪಥವನ್ನ ತುಳಿದು ಆ ವಿದ್ಯೆಯನ್ನ ನಿರರ್ಥಕಪಡಿಸಿಕೊಳ್ಳುವಲ್ಲಿ ಮುಂದಾಗ್ತಾ ಇದ್ದಾರೆ. ಒಟ್ಟಾರೆ ವಿದ್ಯೆ ಸಾರ್ಥಕಪಡಿಸಿಕೊಳ್ಳಬೇಕಾದರೆ ನಾವೆಲ್ಲರೂ ಕೂಡ ಮೌಢ್ಯವನ್ನ ತೊಳೆದು ಹಾಕಿ ವೈಚಾರಿಕತೆಯ ಪಥವನ್ನ ತುಳಿದು ಆ ಪ್ರಜ್ಞೆಯನ್ನ ಬೆಳೆಸಿಕೊಳ್ಳುವಂತಹ ಶಿಕ್ಷಣ ನಮ್ಮದಾಗಬೇಕು. ಆಗ ಮಾತ್ರ ಅದು ಶಿಕ್ಷಣ ಸಾರ್ಥಕವೆನಿಸ್ತದೆ ಅಂತ ಅನ್ನಿಸ್ತದೆ.
ಮೊದಲು ಬಾಯ್ಸ್ ಎದ್ದು ನಿಂತು ಲೈನ್ ಆಗಿ ಹೋಗಿ, ಆಮೇಲೆ ಹೆಣ್ಮಕ್ಳು ಬನ್ನಿ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು ಭಾವಸಿಂಚನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.